ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ ಹೀಗಿದೆ: ಮಲಕ್ಗಳನ್ನು ಯಾವುದರಿಂದ ಸೃಷ್ಟಿಸಲಾಗಿದೆ? ಮಲಕ್ಗಳನ್ನು ಬೆಳಕಿನಿಂದ ಸೃಷ್ಟಿಸಲಾಗಿದೆ. ಎರಡನೇ ಪ್ರಶ್ನೆ, ಜಿನ್ನುಗಳನ್ನು ಯಾವುದರಿಂದ ಸೃಷ್ಟಿಸಲಾಗಿದೆ? ಜಿನ್ನುಗಳನ್ನು ಬೆಂಕಿಯಿಂದ ಸೃಷ್ಟಿಸಲಾಗಿದೆ. ಮೂರನೇ ಪ್ರಶ್ನೆ, ಮನುಷ್ಯರನ್ನು ಯಾವುದರಿಂದ ಸೃಷ್ಟಿಸಲಾಗಿದೆ? ಸರಿಯಾದ ಉತ್ತರ ಮಣ್ಣು. ಆದಮ್ ಅಲೈಹಿಸ್ಸಲಾಮರನ್ನು ಮಣ್ಣಿನಿಂದ ಸೃಷ್ಟಿಸಲಾಗಿದೆ. ನಾಲ್ಕನೇ ಪ್ರಶ್ನೆ, ಅರಫಾ ದಿನ ಯಾವಾಗ ಬರುತ್ತದೆ? ಯಾವಾಗ ಆಗಿರುತ್ತದೆ? ಸರಿಯಾದ ಉತ್ತರ ದುಲ್ಹಜ್ ತಿಂಗಳ 9ನೇ ದಿನ. ಐದನೇ ಪ್ರಶ್ನೆ, ಅರಫಾ ಉಪವಾಸದ ಮಹತ್ವವು ಏನು? ಅರಫಾ ದಿನದಂದು ಉಪವಾಸವನ್ನು ಮಾಡುವುದರ ಮಹತ್ವವು ಏನು? ಉತ್ತರ, ಹಿಂದಿನ ವರ್ಷದ ಎಲ್ಲ ಚಿಕ್ಕ ದೋಷಗಳನ್ನು ಮುಕ್ತಿಗೊಳಿಸಲಾಗುತ್ತದೆ. ಆರನೇ ಪ್ರಶ್ನೆ, ಅಲ್ಲಾಹನು ಅರಫಾದ ದಿನ ಜಾಸ್ತಿ ಜನರನ್ನು ಯಾವುದರಿಂದ ಮುಕ್ತಿಗೊಳಿಸುತ್ತಾನೆ? ಉತ್ತರ, ನರಕದಿಂದ ಮುಕ್ತಿಗೊಳಿಸುತ್ತಾನೆ. ಏಳನೇ ಪ್ರಶ್ನೆ, ಈದ್ ಅಲ್ ಫಿತರ್ ಯಾವಾಗ?
ಈದ್ ಅಲ್ ಫಿತರ್ ಒಂದನೆಯ ದಿನ ಶವ್ವಾಲ್ ತಿಂಗಳ ಒಂದನೆಯ ದಿನ ಆಗಿದೆ. ಎಂಟನೇ ಪ್ರಶ್ನೆ, ಈದ್ ಅಲ್ ಅಜ್ಹಾ ಯಾವಾಗ? ಈದ್ ಅಲ್ ಅಜ್ಹಾ 10ನೆಯ ದುಲ್ಹಜ್ ತಿಂಗಳಲ್ಲಾಗಿದೆ. ಒಂಬತ್ತನೆಯ ಪ್ರಶ್ನೆ, ಯಾವ ಸೂರಾದಲ್ಲಿ ಅರ್ಕಾನುಲ್ ಇಸ್ಲಾಂ ಆಧಾರ ಸ್ತಂಭದ ಹೆಸರಲ್ಲಿ ಬಂದಿದೆ? ಸೂರಾ ಹಜ್ ನಲ್ಲಿ ಬಂದಿದೆ. ಕೊನೆಯ ಪ್ರಶ್ನೆ, ಪ್ರವಾದಿಯವರ ತಂದೆ ಮತ್ತು ತಾಯಿಯ ಹೆಸರು ಏನು? ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಂದೆ ಮತ್ತು ತಾಯಿಯ ಹೆಸರು ಏನು? ತಂದೆ ಅಬ್ದುಲ್ಲಾ ಮತ್ತು ತಾಯಿ ಆಮಿನಾ ಬೀವಿಯವರಾಗಿದ್ದಾರೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.